ಈ ಕಾರ್ಗೆ 24 ಲಕ್ಷನ ದುಡ್ಡನ್ನ ಇವರು ಕೊಟ್ಟು
ಇಂಜಿನಿಯರ್ ತುಂಬಾ ತಲೆ ಓಡಿಸಿದಾನೆ ಗುರು.
ಹಿಂಗಾರು ನಿಂತ್ಕೊಂಡ್ರು ಮದುವೆ ಆಗದೆ ಇರ್ತಕ್ಕಂಥ ಹುಡುಗರು ತಮ್ಮ ಹುಡುಗಿರ್ನ ಕೂರಿಸ್. Hi, welcome back to Raithaguruji YouTube channel. ನಾನು ನಿಮ್ಮ ಪ್ರೀತಿಯ ನಂದೀಶ್ ಗುರುಜಿ ಮಾತಾಡ್ತಾ ಇದ್ದೀನಿ. ಇವತ್ತು ಎಲ್ಲಿಗೆ ಬಂದಿದ್ದೀನಪ್ಪ ನಾನು ಅಂತಂದ್ರೆ, ನಮ್ಮ ಮನು ಅಣ್ಣ ತಂದಿರೋ HYUNDAI ಕಂಪನಿಯ ಕ್ರೆಟಾ ಕಾರ್ನ ರಿವ್ಯೂ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಈ ಕಾರ್ಗೆ 24 ಲಕ್ಷನ ದುಡ್ಡನ್ನ ಇವರು ಕೊಟ್ಟು ಈ ಒಂದು ಬ್ಯೂಟಿನ ನಮ್ಮ ಹಳ್ಳಿಗೆ ತಗೋ ಬಂದಿದ್ದಾರೆ. ನೋಡ್ಲಿಕ್ಕೆ ತುಂಬಾ ಚಿಕ್ಕದಾಗಿರ್ಬಹುದು, 24 ಲಕ್ಷದ ಒಳಗಡೆ ಏನೇನಿದೆ ಈ ಕಾರಲ್ಲಿ, ತುಂಬಾ ಕ್ರೇಜಿ ಆಗಿದೆ car ಮಾತ್ರ.
ಇದೆ ನೋಡಿ ಬ್ಲಾಕ್ ಬ್ಯೂಟಿ ಹೇಗಿದೆ ನಮ್ ಬ್ಲಾಕ್ ಬ್ಯೂಟಿ HYUNDAI ಕಂಪನಿಯ ಕ್ರೆಟಾ car. ಫ್ರಂಟ್ ಅಲ್ಲಿ ನೋಡಿ ಯಾವ ತರ ಡಿಸೈನ್ ಕೊಟ್ಟಿದ್ದಾನೆ ನೋಡಿ. ಇದು ಒಂದು DRL ಅಂತ ಹೇಳಿ ಇದನ್ನ ಕರೀತಾರೆ. ಈ ಕಾರ್ನರ್ ಇಂದ ಕಂಪ್ಲೀಟ್ ಆಗಿ ಈ ಕಾರ್ನರ್ ವರೆಗೂ ಇದು ವರ್ಕ್ ಆಗುತ್ತೆ. ತುಂಬಾ ಖುಷಿ ಆಯ್ತು, ತುಂಬಾ ಒಳ್ಳೆ ಫ್ಯೂಚರ್ ಕೊಟ್ಟಿದ್ದಾರೆ ಈ DRL. ಮೊದಲನೇದಾಗಿ ಫ್ರಂಟ್ ಅಲ್ಲಿ ನೋಡಿ ಈ ತರ ಒಂದು ಲೋಗೋನ ಕೊಟ್ಟಿದ್ದಾರೆ, ಆ ಕಂಪನಿಯ ಲೋಗೋ. ಹಾಗೆ ಅದರ ಕೆಳಭಾಗದಲ್ಲಿ ಬಂದು ಒಂದು ಕ್ಯಾಮ್ರಾ ಕೊಟ್ಟಿದ್ದಾನೆ. ಈ ಕ್ಯಾಮ್ರಾ 360 ಡಿಗ್ರಿನಲ್ಲಿ ವರ್ಕ್ ಆಗುತ್ತೆ. ಹಾಗೇ ಬಂದ್ರೆ ಒಂದು ರೇಡಾರ್ ಕೊಟ್ಟಿದ್ದಾರೆ. ಇದ್ರ ರೇಡಾರ್ ಕೆಲಸ ಏನಪ್ಪಾ, ಇದನ್ನ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಈ ತರ ಕೊಟ್ಟಿದ್ದಾನಲ್ಲ ಫ್ರಂಟ್ ಅಲ್ಲಿ ಅಂತಂದ್ರೆ, ನೀವೇನಾದ್ರೂ ಗಾಡಿಯನ್ನು ಓಡಿಸ್ಬೇಕಾದ್ರೆ ಮಿಸ್ ಆಗಿ ಬೈ ಚಾನ್ಸ್ ನಾವು ಸ್ಟೇರಿಂಗ್ ನ ಕೈ ಬಿಟ್ರೆ ಈ ರೇಡಾರ್ ಏನ್ ಮಾಡುತ್ತೆ, ಯಾರಾದ್ರೂ ಅಡ್ಡ ಬಂದ್ರೆ ಆಟೋಮೆಟಿಕ್ ಆಗಿ ಆ ಗಾಡಿನ ಕಂಟ್ರೋಲ್ ಮಾಡುತ್ತಂತೆ ಈ ರೇಡಾರ್. ತುಂಬಾ ಖುಷಿ ಆಯ್ತು. ಮುಂದೆ ಮುಂದೆ ಗಾಡಿಗಳಿಗೆ ಇನ್ನ ಏನೇನೋ ಬರ್ಬಹುದು, ಬಟ್ ಇವಾಗ ಅಟ್ ಪ್ರೆಸೆಂಟ್ ನಮಗೆ ಯಾವ ರೀತಿ ಬೇಕೋ ಆ ತರ ಕೊಟ್ಟಿದ್ದಾರೆ. ಕಂಪ್ನಿಗೊಂದು ನಮ್ ಕಡೆಯಿಂದ ಒಂದು thank you. ಹಾಗೆ ನೋಡಿ ಈ ಕಾರಲ್ಲಿ 4 ಫ್ರಂಟ್ ಅಲ್ಲಿ ಸೆನ್ಸರ್ ಕೊಟ್ಟಿದ್ದಾನೆ, ಪಾರ್ಕಿಂಗ್ ಸೆನ್ಸರ್ ಅಂತ ಹೇಳಿ ಈ ತರ 4 ಸೆನ್ಸರ್ ಕೊಟ್ಟಿದ್ದಾನೆ. ಹಾಗೆ ಬಂದು ಇದೇನಪ್ಪ ಇಲ್ಲಿ ಇಷ್ಟು ಚಿಕ್ಕದಾಗಿ ಇಷ್ಟು ದೊಡ್ಡ ಗಾಡಿಗೆ ಮುಂದಾರದಲ್ಲಿ ಈ ತರ ಚಿಕ್ಕದ್ ಕೊಟ್ಟಿದ್ದಾನೆ ಅಂತಿದ್ದೀರಾ. ನಮ್ ಗಾಡಿ ಏನಾದ್ರೂ ನಾವೆಲ್ಲಾದ್ರೂ ಹೋದಾಗ ಗಾಡಿ ಎಲ್ಲಾದ್ರೂ ನಿಂತೋದ್ರೆ ಅದನ್ನ ಟೋ ಮಾಡ್ಬೇಕಲ್ಲಪ್ಪ. ಆ ಟೋ ಮಾಡ್ಲಿಕ್ಕೆ ನೋಡಿ ಫ್ರಂಟ್ ಅಲ್ಲಿ ಎಲ್ಲಿ ಕೊಟ್ಟಿದ್ದಾನೆ, ಎಷ್ಟು ಕ್ರೇಜಿಯಾಗಿ ಕೊಟ್ಟಿದ್ದಾನೆ. ಹಾಗೆ ಈ ಕಾರ್ಗೆ ಏನಿಲ್ವಪ್ಪ ಅಂತಂದ್ರೆ ಫಾಗ್ ಲ್ಯಾಂಪ್ ಇಲ್ಲ. ಏನಕ್ಕೆ ಅಂತಂದ್ರೆ ಹೆಡ್ ಲ್ಯಾಂಪ್ ನ ಏನ್ ಮಾಡಿದಾನೆ, ಸ್ವಲ್ಪ ಕೆಳಗಡೆ ಕೊಟ್ಟು ಇದನ್ನೇ ಫಾಗ್ ಲ್ಯಾಂಪ್ ತರ ಕೊಟ್ಟಿದ್ದಾನೆ. ತುಂಬಾ ಖುಷಿ ಆಯ್ತು ಇದೊಂದು ಫ್ಯೂಚರ್. ಹಾಗೆ ಮೇಲ್ ಬಂದ್ರೆ ನೋಡಿ ಇಲ್ಲಿ ಕಾಣುತ್ತಲ್ಲ ಇದು ಇಂಡಿಕೇಟರ್. ತುಂಬಾ ಖುಷಿ ಆಯ್ತು, ಮೂರ್ ಮೂರ್ ಕೊಟ್ಟಿದ್ದಾನೆ ನಮ್ ಗುರು, ಅದ್ರ ಒಂದೇ ಕಲರ್ ಬರುತ್ತೆ.
ಬನ್ನಿ ನೋಡೋಣ ಇವಾಗ ಸೈಡ್ ಆಂಗಲ್ ಇಂದ ನಮ್ ಗಾಡಿ ನಮ್ಮ ಬ್ಯೂಟಿ ಹೇಗಿದೆ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ನೋಡಿ ಸೈಡ್ ಆಂಗಲ್ ಇಂದ ನಮ್ car ಯಾವ ತರ ಕಾಣ್ತಿದೆ ಅಂತಂದ್ರೆ ಈ ತರ ಇದೆ. ಡೋರು ಹಳೆ ಕ್ರೆಟಾದಲ್ಲಿ ಹೇಗಿತ್ತು ಅದೇ ತರ ಡೋರ್ನ ಈ ಗಾಡಿಲೂ ಸಹ ಹಾಕಿದಾನೆ. ಇನ್ನೇನ್ ಚೇಂಜಸ್ ಮಾಡಿದಾನಪ್ಪ ಅಂತಂದ್ರೆ, ಈ ಗಾಡಿ ಟಾಪ್ ಎಂಡ್ ಇರೋದ್ರಿಂದ ನಮ್ಗೆ ಈ ಮಿರರ್ ಏನಾಗುತ್ತೆ ಅಡ್ಜಸ್ಟೇಬಲ್ ಹಾಗೆ, ಅಂದ್ರೆ ಆಟೋಮೆಟಿಕ್ ಆಗಿ ವರ್ಕ್ ಆಗ್ತಕ್ಕಂಥದ್ದು. ಹಾಗೆ ನಾವು ಈ ಗಾಡಿನಲ್ಲಿ ಕೀ ಇಲ್ಲ ಅಂತಂದ್ರೆ ಗಾಡಿನ ನಿಲ್ಲಿಸಿದಾಗ ಈ ಆಪ್ಷನ್ ಅಂದ್ರೆ ಈ ಬಟನ್ ಅಮ್ಕಿದ್ರೆ ಗಾಡಿ ಲಾಕ್ ಆಗುತ್ತೆ, ಆನ್ ಅಂಡ್ ಆಫ್ ಮಾಡಬಹುದು. ಈ ಬಟನ್ ಇಂದ ಏನ್ ಮಾಡಬಹುದು, ಆನ್ ಅಂಡ್ ಆಫ್ ಮಾಡಬಹುದು. ಹಾಗೆ ಬಂದ್ರೆ ಹಿಂದೆ ಬಂದ್ರೆ ನೋಡಿ ಸಿ ಕಾರ್ನರ್ ಅಂತಾರಲ್ವಾ, ಈ ಸಿ ಕಾರ್ನರ್ ಸಹ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ. ತುಂಬಾ ಖುಷಿ ಆಯ್ತು ಈ ಸಿ ಕಾರ್ನರ್. ಹಾಗೆ ಟೈರ್ ಬಗ್ಗೆ ಹೇಳ್ಬೇಕಲ್ವಪ್ಪ,
ಈ ಕ್ರೆಟಾ ಕಾರ್ನಲ್ಲಿ ಈ ರೀತಿ 4 ಟೈರಲ್ಲೂ ಸಹ ಬ್ರೇಕ್ನ ಅಪ್ಲೈ ಮಾಡ್ಬೋದು. ಹಾಗೆ ಇದರ ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡೋದಾದ್ರೆ 10 mm ನ ಈ ಸಲ ಅಪ್ಡೇಟ್ ಮಾಡಿದ್ದಾರೆ, ಅಂದರೆ 200 mm ಅಂತಲೂ ಸಹ ಹೇಳ್ಬೋದು. ಆಫ್ ರೋಡ್ ಹೋದಾಗ ಅಷ್ಟೇ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಈ ಲೋಗೋನ ಕಂಪ್ನಿಯವರು ಈ ಹಳೆ ಗಾಡಿಗಳಲ್ಲಿ ಅಥವಾ ಓಲ್ಡ್ ವರ್ಷನ್ ಅಲ್ಲೆಲ್ಲ ಏನಾಗಿತ್ತು, ಈ ಲೋಗೋನ ಗಾಡಿನ ನಿಲ್ಸೆಲ್ಲ ಹೋಗಿರ್ತೀವಿ, ಯಾವ ಮಕ್ಳುಗಳು ಬಂದ್ರೆ ಕೀಳ್ತವೆ ಮತ್ತೆ ಸ್ಕ್ರಾಚಸ್ ಎಲ್ಲ ಆಗ್ತಿತ್ತು. ಬಟ್ ಈ ಗಾಡಿನಲ್ಲಿ ಆ ತರ ಇಲ್ಲ.
ನನಗಿಷ್ಟವಾಗಿದ್ದು ಈ ಕಂಪ್ನಿ ಲೋಗೋನ ಒಂದು ಫೈಬರ್ ಗ್ಲಾಸಿಂದ ಮುಚ್ಚಿ ಒಳಗಡೆ ಇಟ್ಟು ಕೊಟ್ಟಿದ್ದಾನೆ, ತುಂಬ ನನಗೆ ಇಷ್ಟ ಆಯಿತು. ಹಾಗೆ ವೈಫರ್, ಡಿಫಾಗರ್, ವಾಷರ್ ಸಹ ಕೊಟ್ಟಿದ್ದಾನೆ.
ಆಯ್ತು. ಹಾಗೆ ಬಂದ್ರೆ ಇದು ನೈಟ್ ಆಪ್ಷನ್ ಆಗಿರ್ತಕ್ಕಂಥ ಒಂದು ಗಾಡಿ. ಹಾಗೆ ಗಾಡಿನಲ್ಲಿ ಬೂಟ್ ಸ್ಪೇಸ್ ನೋಡ್ಬೇಕಲ್ವಾ, ನೋಡಿ ಈಗಿದೆ ಬೂಟ್. ಈ ಗಾಡಿನಲ್ಲಿ 433 ಲೀಟರ್ ಹಿಡಿತಕ್ಕಂತ ಒಂದು ಬೂಟ್ ಸ್ಪೇಸ್ ಸಹ ಇದರಲ್ಲಿ ಇರ್ತಕ್ಕಂಥದ್ದು. ಹಾಗೆ ಒಂದು ಸಿಸ್ಟಮ್ ಕೊಟ್ಟಿದ್ದಾನೆ, ಒಂದು ಬೋಸ್ ಅನ್ನೋ ಒಂದು ಕಂಪ್ನಿಯ ಒಂದು ಸಿಸ್ಟಮ್ ಸಹ ಇದ್ರಲ್ಲಿ ಕೊಟ್ಟಿದ್ದಾನೆ. ಗಾಡಿ ಒಳಗಡೆ ಕೂತು ಕೇಳಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಗುರು, ತುಂಬಾ ಚೆನ್ನಾಗಿದೆ. 5 ಜನ ಎಲ್ಲಾರು ನಾವು ಟ್ರಾವೆಲ್ ಮಾಡ್ತಿದೀವಿ ಅಂತಂದ್ರೆ ಈ ಲಗೇಜ್ ನ ಇಟ್ಕೊಳ್ಳಿಕ್ಕೆ ತುಂಬಾ ಚೆನ್ನಾಗಿದೆ. ಹಾಗೆ ನೋಡಿ ಈ ಕಡೆ ಸೈಡ್ ಅಲ್ಲೂ ಸಹ ನಮ್ಗೆ ಸ್ಪೇಸ್ ಇಟ್ಕೊಳ್ಳಿಕ್ಕೆ ಏನಾದ್ರು ವಾಟರ್ ಬಾಟ್ಲ್ ಇಡಿಲಿಕ್ಕೋ ಏನಾದ್ರು ಇಡಬಹುದಲ್ವಾ ಒಂದು ಟ್ರಾವೆಲ್ ಮಾಡ್ಬೇಕಾದ್ರೆ, ಅದಕ್ಕೂ ಇದನ್ನ ಕೊಟ್ಟಿದ್ದಾನೆ. ಕತ್ಲೆಯಲ್ಲಿ ಏನಾದ್ರೂ ನಾವು ಬಂದು ಲಗೇಜ್ ಏನಾದ್ರು ತಗೋಬೇಕು ಅಂದಾಗ ಡಿಕ್ಕಿ ಓಪನ್ ಮಾಡಿದಾಗ ಲೈಟ್ ಬೇಕಲ್ವಾ, ಮೊಬೈಲ್ ಅಲ್ಲಿ ಹಿಂಗೆಲ್ಲ ಅಂದು ಹಿಂಗ್ ಹಿಂಗ್ ಅಂದು ಇಡಂಗಿಲ್ಲ. ನೋಡಿ ಒಂದು ಲೈಟ್ ಸಹ ಈ ಕಂಪ್ನಿಯವರು ಇಲ್ಲಿ ಏನೋ ಒಂದು ಇಂಜಿನಿಯರ್ ತುಂಬಾ ತಲೆ ಓಡಿಸಿದಾನೆ ಗುರು, ಇಲ್ಲೇ ಕೊಟ್ಬಿಟ್ಟಿದ್ದಾನೆ. ಹಾಗೆ ಬಂದ್ರೆ
ಸ್ಪೆಷಲ್ ಟ್ರೇನ ಈ ಥರ ಕೊಟ್ಟಿದ್ದಾನೆ.
ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿದೆ, ಲಕ್ಸುರಿ ಆಗಿದೆ ಗಾಡಿ. ಇವಾಗ ನೋಡೋಣ ಬನ್ನಿ ಒಳಗಡೆ ಈ ಗಾಡಿ ಹೇಗಿದೆ ಅಂತ ಹೇಳಿ ಈ ಲಕ್ಸುರಿ ಒಳಗಡೆ ನಾವು ಹೋಗೋಣ. ಹಾಗೆ ಇನ್ನೊಂದು ಹೇಳೋದ್ ಮರ್ತ್ಬಿಟ್ಟಿದೆ ಗುರು, ನೋಡಿ ಇಲ್ಲೊಂದು ಕ್ಯಾಮ್ರಾ ಸಹ, ಅಂದ್ರೆ ರಿವರ್ಸ್ ಕ್ಯಾಮ್ರಾನು ಸಹ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ. ನೋಡಿ ಎಲ್ಲಿ ಸ್ಪೇಸ್ ಮಾಡ್ಕೊಟ್ಟಿದ್ದಾರೆ ನೋಡಿ, ನಮ್ಗೆ ನೋಡ್ಲಿಕ್ಕೆ ಇಲ್ಲಿ ಕೊಟ್ಟಿದ್ದಾನಲ್ಲ ನೆಲ ಕಾಣುತ್ತೇನೋ ಅನ್ಸುತ್ತೆ, ಬಟ್ ಆದ್ರೆ ಒಳಗಡೆ ನಿಂತು ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. 360 ಡಿಗ್ರಿ ಈ ಕ್ಯಾಮ್ರಾ ವರ್ಕ್ ಆಗ್ತಕ್ಕಂಥದ್ದು. ನಂಬರ್ ಪ್ಲೇಟ್ ಇಲ್ಲಿಗೆ ಬಂದಾಗ ಹಾಕ್ತಾರಂತೆ. ಇಲ್ಲೇನೋ ಸಣ್ಣ ಸಣ್ಣದಾಗಿ ಎರಡು ತೂತ ಕೊಟ್ಟವನೆ, ನೋಡೋಣ ಹೆಂಗ್ ಹಾಕ್ತಾರೆ ಅಂತ ಹೇಳಿ ನಂಬರ್ ಪ್ಲೇಟ್ ಬಂದ್ಮೇಲೆ ತೋರಿಸ್ತೀನಿ. ಹಾಗೆ ಈ ಕಡೆ ಬಂದಾಗ ಈ ಗಾಡಿ ಓಡ್ಬೇಕಲ್ವಾ, ಗಾಡಿ ಓಡ್ಬೇಕಂದ್ರೆ ಏನ್ ಬೇಕು, ಗಾಡಿ ಎಲ್ಲ ಐತೆ, ಇದ್ರೊಳಗಡೆ ಡೀಸೆಲ್ ಹಾಕ್ಬೇಕಲ್ವಾಪ. ಈ ಗಾಡಿಗೆ ಡೀಸೆಲ್ ಎಷ್ಟು ಹಿಡಿಯುತ್ತಪ್ಪ ಅಂತಂದ್ರೆ 50 ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಒಂದು ಟ್ಯಾಂಕ್ ಅನ್ನು ಸಹ ಕೊಟ್ಟಿದ್ದಾರೆ. ಬನ್ನಿ ಇವಾಗ ಒಳಗಡೆ ಹೋಗೋಣ, ಹೆಂಗಿದೆ ಹೇಗಿದೆ ತೋರಿಸ್ತೀನಿ. ಫೈನಲಿ ನಾನು ಇವಾಗ ಹೊರಗಡೆ ಈ ಗಾಡಿನ ನೋಡ್ಕೊಂಡು ನಮ್ಮ ಬ್ಲ್ಯಾಕ್ ಬ್ಯೂಟಿ ಹೇಗಿದೆ ಒಳಗಡೆ ಅಂತ ಬಂದು ಒಳಗಡೆ ಸೀಟಲ್ಲಿ ಕೂತಿದ್ದೀನಿ. ಈ ಗಾಡಿನಲ್ಲಿ 19 ಫ್ಯೂಚರ್ ಏನೋ ಕೊಟ್ಟಿದ್ದಾನಂತೆ, ಅದೇನೋ ಅನ್ಕೊಂಡಿದ್ದಾನೆ ಸತ್ಯವಾಗ್ಲೂ ಗೊತ್ತಿಲ್ಲ. ಅದೇನೋ ಒಟ್ಟು 19 ಫ್ಯೂಚರ್ನ ಈ ಗಾಡಿಯಲ್ಲಿ ಕೊಟ್ಟಿದ್ದಾರೆ. ಮೊದಲನೇದಾಗಿ ಇದು ಗಾಡಿ ಕೀ ಬಂದು ಈ ರೀತಿ ಇದೆ ನೋಡಿ. ಈ ಆಪ್ಷನ್ ಬಂದು ಗಾಡಿನ ಲಾಕ್ ಮಾಡ್ಲಿಕ್ಕೆ ಈ ಆಪ್ಷನ್ ನ ಬಳಸ್ತೀವಿ. ಹಾಗೆ ಈ ಗಾಡಿನ ನಾವು ಲಾಕ್ ಆನ್ ಮಾಡ್ಬೇಕು ಅಂದ್ರೆ ಈ ಆಪ್ಷನ್ ನ ಬಳಸ್ತೀವಿ. ಈ ಬಟನ್ ಅನ್ನ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಗಾಡಿ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗುತ್ತೆ. ಹಾಗೆ ಹಿಂದ್ಗಡೆ ಡಿಕ್ಕಿನ ಓಪನ್ ಮಾಡ್ಬೇಕು ಅಂದ್ರೆ ಇದನ್ನ ಬಳಸ್ತೀವಿ. ಕೀ ಮಾತ್ರ ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು ಈ ಗಾಡಿನಲ್ಲಿ. ಇದು ಕೀ. ಈ ಗಾಡಿನಲ್ಲಿ ಸೀಟು ನೋಡಿ, ಈ ಸೀಟು ನಾವೇನಾದ್ರು ಮುಂದೆ ತಗೋಬೇಕು ಅಂತಂದ್ರೆ ನಮ್ ಹಿಂದೆ ಹಳೆ ಗಾಡಿಗಳಲ್ಲೆಲ್ಲ ಹಿಂಗ್ ಎತ್ತು ಗುರು, ಕಿಳಿಸು ಗುರು, ಹಿಂದೆ ಮುಂದೆ ಹೆಂಗೆಂಗೋ ಇತ್ತು. ಬಟ್ ಇದ್ರಲ್ಲಿ ಹಂಗಿಲ್ಲ.
ಆಟೋಮೆಟಿಕ್ ಅಲ್ವಾ, ಫುಲ್ಲಿ ಟಾಪ್ ಎಂಡ್ ಗಾಡಿ. ನೋಡಿ, ಫ್ರಂಟ್ ಬರಬೇಕು ಅಂದ್ರೆ ಇದನ್ನ ಈ ತರ ಮೂವ್ ಆಗುತ್ತೆ, ಬ್ಯಾಕ್ ಹೋಗ್ಬೇಕು ಅಂದ್ರೆ ಈ ತರ ಹಿಂದೆ ಹೋಗುತ್ತೆ. ಹಾಗೆ ಅಪ್ ಆಗ್ಬೇಕು ಅಂತಂದ್ರೆ ಇದನ್ನ ಮೇಲೆ ಎತ್ತಿದ್ರೆ ಅಪ್ ಆಗುತ್ತೆ, ಡೌನ್ ಮಾಡ್ಬೇಕು ಅಂದ್ರೆ ಈ ತರ ಡೌನ್ ಸಹ ಆಗುತ್ತೆ. ಅದಾದ್ಮೇಲೆ ಇದೇನಪ್ಪ ಇದ್ರ ಪಕ್ಕದಲ್ಲಿ ಕೊಟ್ಬಿಟ್ಟವನಲ್ಲ ಹಿಂಗ್ ಉದ್ದಕ್ಕೆ ಅದು ಅಡ್ಡಕ್ಕೆ ಅಂತಂದ್ರೆ, ಇದು ಬಂದು ನಮ್ಗೆ ಸೀಟ್ ಬಂದು ಇದು ಹಿಂದೆ ಹೋಗ್ಬೇಕು ಅಂದ್ರೆ ನೋಡಿ ಈ ತರ ಹಿಂದೆ ಆಗುತ್ತೆ. ಹಾಗೆ ಇದು ಮುಂದೆ ಬೇಕು ನನಗೆ ಅಡ್ಜಸ್ಟ್ ಅಂತಂದ್ರೆ ಈ ತರ ಮುಂದೆನೂ ಸಹ ಇದ್ರಲ್ಲಿ ತಗೋಬಹುದು. ತುಂಬಾ ಖುಷಿ ಆಯ್ತು. ಹಾಗೆ ಬಂದು ಸ್ಟೇರಿಂಗ್ ನೋಡ್ತೀವಿ ಅಂತಂದ್ರೆ ನೋಡಿ, ಈ ಸ್ಟೇರಿಂಗ್ ಸಹ ತುಂಬಾ ಲಕ್ಸುರಿ ಆಗಿ ತುಂಬಾ ಚೆನ್ನಾಗಿದೆ. ಸ್ಟೇರಿಂಗ್ ಅಲ್ಲೂ ಸಹ ಇದು ಟಾಪ್ ಎಂಡ್ ಗಾಡಿ ಆಗಿರೋದ್ರಿಂದ ತುಂಬಾ ಫ್ಯೂಚರ್ ಕೊಟ್ಟಿದ್ದಾನೆ. ಮೊದಲನೇದಾಗಿ ಈ ಆಪ್ಷನ್ ಏನಪ್ಪಾ ಅಂತಂದ್ರೆ, ನಾವು ಇವಾಗ ಐಫೋನ್ ಅಲ್ಲಿ "ಏ ಸಿರಿ, ಕಾಲ್ ಟು ಮನು" ಅಂತೀವಲ್ವಾ, ಹಾಗೆ ಈ ಹುಂಡೈಯಲ್ಲಿ ನೋಡಿ ಇದನ್ನ ಸೆನ್ಸರ್ ನ ಹಾಕಿದ್ರೆ ಹೇಳ್ಬೋದು. ಇದನ್ನ ಹಾಕಿ "ಹೇ HYUNDAI, ಮಿರರ್ ಏರ್ಸು", ಅದು ಏರುತ್ತೆ. "ಹೇ HYUNDAI, ಮಿರರ್ ಇಳಿಸು" ಅಂದ್ರೆ ಅದು ಇಳಿಸುತ್ತೆ. ಹಾಗೆ ಮೂಡ್ ಕೊಟ್ಟಿದ್ದಾನೆ. ಹಾಗೆ ಇದನ್ನು ನಾವು ವಾಲ್ಯೂಮ್ ಅಪ್ ಮಾಡಕ್ಕೆ, ಡೌನ್ ಮಾಡ್ಲಿಕ್ಕೆ ಕೊಟ್ಟಿದ್ದಾನೆ. ಹಾಗೆ ಕಾಲ್ ರಿಸೀವ್ ಮಾಡ್ಲಿಕ್ಕೆ ಕೊಟ್ಟಿದ್ದಾನೆ. ಹಾಗೆ ಈ ಕಡೆ ಬಂದ್ರೆ ಒಂದು ಗಾಡಿಯನ್ನ ಓಡಿಸ್ಬೇಕಾದ್ರೆ ಏನಾರು ನಾನು ಅವಾಗ್ಲೇ ಹೇಳ್ದಂಗೆ ರೆಡಾರ್ ಬಗ್ಗೆ, ಈಗ ಗಾಡಿ ಹೋಗ್ತಾ ಇರುತ್ತೆ, ಯಾರೋ ಅಡ್ಡಕ್ಕೆ ಬಂದಾಗ ಅಥವಾ ನಾವು ಸಡನ್ ಆಗಿ ಯಾವ್ದೋ ಒಂದು ಪ್ರಾಣಿನೋ ಏನೋ ಒಂದು ಬಂತು ಅಥವಾ ಯಾರೋ ಮನುಷ್ಯರು ಬಂದ್ರು ಅಥವಾ ಸ್ಟೇರಿಂಗ್ ನ ಕೈ ಬಿಟ್ರೆ ನಾವು ಈ ತರ ಬಿಟ್ಟಾಗ ಅನಾಹುತಗಳಾಗುತ್ತಲ್ವಾ. ಬಟ್ ಈ ಗಾಡಿನಲ್ಲಿ ಆ ತರ ಆಗ್ಲಿಕ್ಕಿಲ್ಲ. ಏನಕ್ಕೆ ಅಂದ್ರೆ ಒಂದು ರೆಡಾರ್ ವರ್ಕ್ ಮಾಡುತ್ತೆ. ಈ ಆಪ್ಷನ್ ಅನ್ನ ಮಾಡಿದ್ರೆ ಗಾಡಿ ಕಂಟ್ರೋಲ್ ಆಗುತ್ತೆ. ತುಂಬಾ ಖುಷಿ ಆಯ್ತು ಗುರು, ತುಂಬಾ ಚೆನ್ನಾಗಿದೆ. ನಂದು ಮೊದಲನೇ ರಿವ್ಯೂ ಆದ್ರೂ ನನಗೆ ಗೊತ್ತಿರೋಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ನಾನು ಹಾಕೊಡ್ತೀನಿ. ಗಾಡಿನ ಸ್ಟಾರ್ಟ್ ಮಾಡ್ಲಿಕ್ಕೆ ನೋಡೋಣ ಹೆಂಗೆ ಏನು ಅಂತ. ನೋಡಿ, ಈ ಗಾಡಿಗೆ ಬಂದು 6 ಗೇರ್ ಕೊಟ್ಟಿದ್ದಾನೆ ಗುರು, 6 ಗೇರ್ ಇದೆ. ಇದನ್ನ ರಿವರ್ಸ್ ಹಾಕ್ಬೇಕು ಅಂದ್ರೆ ನೋಡಿ ಮೇಲೇನೋ ಈ ತರ ಎತ್ತಿ ಏನೋ ಹಾಕ್ಬೇಕು ಹಿಂಗೆ ರಿವರ್ಸ್ ಹಾಕೋದಾದ್ರೆ. 6 ಗೇರ್ ಇದೆ, 1 2 3 4 5 6 ಕೊಟ್ಟಿದ್ದಾನೆ, ತುಂಬಾ ಚೆನ್ನಾಗಿದೆ. ಹಾಗೆ ಇವಾಗ ಗಾಡಿನ ಆನ್ ಮಾಡೋಣ. ಇಲ್ಲಿದೆ ಇಂಜಿನ್ ಸ್ಟಾರ್ಟ್ ಆರ್ ಸ್ಟಾಪ್. ಮೊದಲನೇದಾಗಿ ಡಿಸ್ಪ್ಲೇ, ಮೊದಲನೇದಾಗಿ ಮೊದಲು ಅಮುಕ್ದಾಗ ಅಲ್ಲಿ ಸ್ಟಾರ್ಟ್ ಬಟನ್ ಅನ್ನ ಈ ತರ ಡಿಸ್ಪ್ಲೇ ಆಗುತ್ತೆ. ಹಳೆ ಹುಂಡೈಯಲ್ಲಿ ಯಾವ ರೀತಿ ಇತ್ತು ಅದೇ ಡಿಸ್ಪ್ಲೇನೆ, ಬಟ್ ಇದರಲ್ಲಿ ದೊಡ್ಡದಾಗಿ 18 ಇಂಚಸ್ ಡಿಸ್ಪ್ಲೇನ ಫ್ರಂಟ್ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು. ತುಂಬಾ ಚೆನ್ನಾಗಿದೆ ಈ ಡಿಸ್ಪ್ಲೇ. ಏನಕ್ಕೆ ಅಂದ್ರೆ ಹಳೆಯದನ್ನೇ ನಾನು ಹೇಳ್ದಂಗೆ ಆ ಡಿಸ್ಪ್ಲೇನ ಇಲ್ಲಿ ಹಾಕಿದ್ದಾನೆ. ಫ್ಯೂಚರ್ ಅದರಲ್ಲಿ ಸ್ಟ್ರೈಟ್ ಇರ್ಲಿಲ್ಲ, ಇದ್ರಲ್ಲಿ ಸ್ವಲ್ಪ ಸ್ಟ್ರೈಟ್ ಇದೆ ಏನು ಈ ಡಿಸ್ಪ್ಲೇ. ಹಾಗೆ ಈ ಕಡೆ ಬಂದ್ರೆ ಈ ಡ್ರೈವರ್ ಸೈಡ್ ನೋಡಿ ಇವಾಗ ಬರುತ್ತೆ ಈ ತರ ಗಾಡಿ ಎಷ್ಟ್ರಲ್ಲಿ ಓಡ್ತಾ ಇದೆ ಏನು ಎತ್ತ ಅಂತ ಎಲ್ಲ ತೋರಿಸುತ್ತೆ. ಡೀಸೆಲ್ ಇಂದ ಹಿಡಿದು ಸೀಟ್ ಬೆಲ್ಟ್ ಇಂದ ಹಿಡಿದು ತುಂಬಾ ತುಂಬಾ ಖುಷಿ ಆಯ್ತು ಗುರು, ಲಕ್ಸುರಿ ಆಗಿದೆ. ನಾವು ಕೊಟ್ಟಿರ್ತಕ್ಕಂಥ ದುಡ್ಡಿಗೆ ಯಾವುದೇ ರೀತಿ ಮೋಸ ಇಲ್ಲ. ಹಾಗೆ ಈ ಕಡೆ ಬಂದ್ರೆ ನೋಡಿ, ನಾವು ಗಾಡಿಯನ್ನು ಓಡಿಸ್ಬೇಕಾದ್ರೆ AC, ಯಾರೋ ಒಬ್ಬ ಚಳಿ ಆಗ್ತೈತೆ ಅಂತಾನೆ, ಇನ್ನೊಬ್ಬ ಶೆಕೆ ಆಗುತ್ತೆ ಅಂತಾನಲ್ವಾ, ಅದಕ್ಕೋಸ್ಕರ ಇದೊಂದು ಒಳ್ಳೆ ಫ್ಯೂಚರ್ ಕೊಟ್ಟಿದ್ದಾರೆ. ಈ ಕಡೆ ಸೈಡ್ದು ಈ ಕಡೆ ಅವನಿಗೆ, ಈ ಕಡೆ ಕೂತವನಿಗೆ ಅವನಿಗೆ ಬಿಸಿ ಬೇಕೋ ಕೋಲ್ಡ್ ಬೇಕೋ ಹಾಕಬಹುದು. ಹಾಗೆ ಈ ಕಡೆ ಬಂದು ನಮಗೆ ಬಿಸಿ ಬೇಕು ಅಂದ್ರೆ ಈ ಕಡೆ ಡ್ರೈವರ್ ಸೈಡ್ ಸಹ ಹಾಕಬಹುದು. ಈ ಗಾಡಿನಲ್ಲಿ ಓವರ್ ಆಲ್ ಆಗಿ ಟೋಟಲ್ ಆಗಿ ಎಷ್ಟು ಏರ್ ಬ್ಯಾಗ್ ಕೊಟ್ಟಿದ್ದಾನಪ್ಪ ಅಂತಂದ್ರೆ 6 ಏರ್ ಬ್ಯಾಗ್ ಏನೋ ಈ ಗಾಡಿ ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಒಂದು ಊಫರ್ ಸಹ ತುಂಬಾ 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 ಖುಷಿ ಆಗುತ್ತೆ. ಒಳಗಡೆ ಕೂತು ಒಂದು ಸಾಂಗ್ ಕೇಳಿಬಿಟ್ರೆ ಕಳ್ದು ಹೋಗ್ಬೇಕು. ನೋಡಿ ಇಲ್ಲಿ ಫ್ರಂಟ್ ಅಲ್ಲಿ ಕೊಟ್ಟಿದ್ದಾನೆ, ಹಾಗೆ ಇಲ್ಲೊಂದು ಸ್ಪೀಕರ್ ಕೊಟ್ಟಿದ್ದಾನೆ, ಹಾಗೆ ಫ್ರಂಟ್ ಅಲ್ಲಿ ಸಹ ಕೊಟ್ಟಿದ್ದಾನೆ. ತುಂಬಾ ಖುಷಿ ಆಯ್ತು, ಗಾಡಿ ಮಾತ್ರ ಲಕ್ಸುರಿ ಆಗಿದೆ ಗುರು.
ನಾವೆಲ್ಲಾದ್ರೂ ನಮ್ ಗಾಡಿ ತಗೊಂಡೋಗಿ ದಿಬ್ದಲ್ಲಿ ನಿಲ್ಸಿದ್ರೆ ಅಥವಾ ಡೌನ್ ಅಲ್ಲಿ ನಿಲ್ಸಿದ್ರೆ ಗಾಡಿ ಓಡ್ ಹೋಗ್ಬಾರ್ದು ಅಂತ ಹೇಳಿ ನಾವೇನ್ ಮಾಡ್ತೀವಿ, ನಮ್ ಗಾಡಿಗಳಲ್ಲಿ ಹ್ಯಾಂಡ್ ಬ್ರೇಕ್ ಹಾಕ್ತಿವಿ. ಬಟ್ ಆದ್ರೆ ಈ ಗಾಡಿನಲ್ಲಿ ಹ್ಯಾಂಡ್ ಬ್ರೇಕ್ ನ ಕೊಟ್ಟಿಲ್ಲ. ಏನ್ ಗುರು ಅಷ್ಟು ದುಡ್ಡು ಕೊಟ್ಟಿದ್ರೆ ಹ್ಯಾಂಡ್ ಬ್ರೇಕ್ ಕೊಟ್ಟಿಲ್ಲ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನೋಡಿ, ಹ್ಯಾಂಡ್ ಬ್ರೇಕ್ ಬದಲಿಗೆ ಈ ತರ ಎರಡು ಆಪ್ಷನ್ ಕೊಟ್ಟಿದ್ದಾನೆ ಗುರು. ಇದು ನಿಂಗೆ ಅಮ್ಕಿದ್ರೆ ಅದು ಹ್ಯಾಂಡ್ ಬ್ರೇಕ್ ಆಗುತ್ತಂತೆ. ಆಟೋಮೆಟಿಕ್ ಸಹ ಆಪ್ಷನ್ ಸಹ ಕೊಟ್ಟಿದ್ದಾನೆ. ಹಾಗೆ ಕ್ಯಾಮ್ರಾ ಬಂದು 360 ಡಿಗ್ರಿ ನಾನು ಹೇಳ್ದಂಗೆ ನೋಡಿ ಇಲ್ಲಿ ಕೊಟ್ಟಿದ್ದಾನೆ ಆ ಕ್ಯಾಮ್ರಾದ್ದು ಒಂದು ಆಪ್ಷನ್. ಈ ಕ್ಯಾಮ್ರಾನ ಇಲ್ಲಿ ಅಮ್ಕಿದ್ರೆ ಈ ಡಿಸ್ಪ್ಲೇ ನಲ್ಲಿ ಈ ತರ ಡಿಸ್ಪ್ಲೇ ಆಗುತ್ತೆ. ಹಿಂದೆ ಮುಂದೆ ಎಡ ಬಲ ಯಾರಿದ್ದಾರೆ ಏನ್ ಮಾಡ್ತಾ ಇದಾರೆ ಅಂತಲೂ ಸಹ ನೋಡ್ಬಹುದು. ತುಂಬಾ ಖುಷಿ ಆಯ್ತು. ಹಾಗೆ ನೋಡಿ, ಸ್ಟೇರಿಂಗ್ ನ ತಿರುಗಿಸಿದ್ರೆ ನಮ್ ವೀಲು ಯಾವ ಕಡೆ ತಿರುಗುತ್ತೆ ಅನ್ನೋದನ್ನ ನೋಡಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ನೋಡಿ ಇದಿದೆಯಲ್ವಾ, ನೋಡಿ ಇವಾಗ ಗಾಡಿ ಸ್ಟಾರ್ಟ್ ಮಾಡ್ತೀನಿ. ಗಾಡಿ ಸ್ಟಾರ್ಟ್ ಆಯ್ತು. ನೋಡಿ ಇವಾಗ ವೀಲ್ ನೋಡಿ, ಆ ಯೆಲ್ಲೋ ಕಲರ್ ಆರೋ ಮಾರ್ಕ್ ಹೆಂಗ್ ತಿರುಗುತ್ತೆ ನೋಡಿ. ನಾನು ಇವಾಗ ಸ್ಟೇರಿಂಗ್ ನ ತಿರುಗಿಸ್ತಾ ಇದೀನಿ ಈ ತರ ಅಲ್ವಾ, ನೋಡಿ ಹೆಂಗ್ ತಿರುಗ್ತಾ ಇದೆ ಅದು ಈ ತರ. ಅಂದ್ರೆ ನಮ್ ಗಾಡಿ ಯಾವ ಕಡೆ ಡೈರೆಕ್ಷನ್ ಇದೆ ಅನ್ನೋದನ್ನು ಸಹ ಈ ಗಾಡಿನಲ್ಲಿ ನೋಡಬಹುದು. ತುಂಬಾ ಖುಷಿ ಆಯ್ತು. ಈ ಕ್ಯಾಮ್ರಾ ಒಂದು ಫ್ಯೂಚರ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ. ಹಾಗೆ ಇಲ್ಲಿ ಸಿಸ್ಟಮ್ ಸಹ ತುಂಬಾ ಚೆನ್ನಾಗಿದೆ. ಹಾಗೆ ಬಂದು ಫೈನಲ್ ಆಗಿ ಇನ್ನ ಒಂದು ಆಪ್ಷನ್ ಚಾರ್ಜರ್ ಬಗ್ಗೆ ನೋಡ್ಬೇಕಲ್ವಾ, ನಾವೆಲ್ಲರೂ ಟ್ರಿಪ್ ಹೋದಾಗ ಅಲ್ಲಿ ಇಲ್ಲಿ ಹೋದಾಗೆಲ್ಲ. ಸೊ ಅದಕ್ಕೊಂದು ಆಪ್ಷನ್ ನೋಡಿ ಈ ತರ ಇದೆ. ಆಟೋಮೆಟಿಕ್ ಆಗಿ ನಮ್ಗೆ ಚಾರ್ಜರ್ ಇಲ್ಲದೆ ಒಂದು ಐಫೋನ್ಗಳನ್ನು ಅಥವಾ ಈ ತರ ಸ್ಯಾಮ್ಸಂಗ್ ಫೋನ್ಗಳನ್ನ ಇಲ್ಲಿ ಇಟ್ಟರೆ ಚಾರ್ಜ್ ಸಹ ಆಗುತ್ತಂತೆ. ಹಾಗೆ 12 ವ್ಯಾಟ್ ಚಾರ್ಜರ್ ಸಹ ಕೊಟ್ಟಿದ್ದಾನೆ, ಸಿ ಪಿನ್ ಕೊಟ್ಟಿದ್ದಾನೆ, USB ಕೊಟ್ಟಿದ್ದಾನೆ. ತುಂಬಾ ಖುಷಿ ಆಯ್ತು. ಹಾಗೆ ಇಲ್ಲೊಂದು ಸ್ಪೇಸ್ ಸಹ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ಕೂಲಿಂಗ್ ಸಹ ಆಗುತ್ತಂತೆ. ಅಂದ್ರೆ ಇಲ್ಲಿ ಏನಾದ್ರು ವಾಟರ್ ಬಾಟಲ್ ಏನಾದ್ರು ಬೇಸಿಗೆಯಲ್ಲಿ ಎಲ್ಲಾರು ಹೋದಾಗ ವಾಟರ್ ಬಾಟ್ಲ್ಗಳನ್ನ ಇಲ್ಲಿ ಇಟ್ಟರೆ ಕೋಲ್ಡ್ ಆಗು ಸಹ ಇದು ನಮಗೆ ಕೊಡ್ತಕ್ಕಂಥದ್ದು. ತುಂಬಾ ತುಂಬಾ ಅಂದ್ರೆ ಸೂಪರ್ ಆಗಿದೆ ಗಾಡಿ ಮಾತ್ರ.
ಇಷ್ಟೊಂದು ದುಡ್ಡು ಕೊಟ್ಟಿದ್ದೀರಾ, ಈ ಗಾಡಿ ಏನಿರ್ಬೇಕು, ಸನ್ ರೂಫ್ ಅನ್ನ ಕೇಳ್ತೀವಲ್ವಾ. ಹಾಗೆ ಈ ಗಾಡಿನಲ್ಲಿ ಒಂದು ಡ್ಯೂಯಲ್ ಒಂದು ಸನ್ ರೂಫ್ ನ ಸಹ ಕೊಟ್ಟಿದ್ದಾರೆ. ಅದು ಎಲ್ಲಿದೆ ಅಂತಂದ್ರೆ ನೋಡಿ ಇಲ್ಲಿದೆ. ಎಷ್ಟು ಫಿನಿಶಿಂಗ್ ಆಗಿ ಕೊಟ್ಟಿದ್ದಾರೆ ನೋಡಿ. ತುಂಬಾ ಯಾರು ಗೊತ್ತೇ ಆಗ್ಲಿಕ್ಕಿಲ್ಲ ಇದ್ರಲ್ಲಿ ಸನ್ ರೂಫ್ ಇದೆಯಾ ಏನು ಅಂತ ಹೇಳಿ, ಬಟ್ ಗಾಡಿಯವ್ರಿಗೆ ಮಾತ್ರ ಗೊತ್ತಾಗ್ಲಿಕ್ಕಿರುತ್ತೆ. ಆ ತರ ಕೊಟ್ಟಿದ್ದಾರೆ ನೋಡಿ. ಇದನ್ನ ಓಪನ್ ಮಾಡ್ಬೇಕಂದ್ರೆ ಈ ತರ ಆನ್ ಮಾಡಿದ್ರೆ ಈ ತರ ಮೊದಲನೇದಾಗಿ ಒಂದು ಓಪನ್ ಆಗುತ್ತೆ. ಅದಾದ್ಮೇಲೆ ಈ ತರ ಸನ್ ರೂಫ್ ಸಹ ಏನಾಗುತ್ತೆ ನಮಗೆ ಬೇಕು ಅಂದ್ರೆ ನೋಡಿ ಈ ತರ ಇದನ್ನ ಹೋಲ್ಡ್ ಮಾಡಿ ಸಹ ಇಷ್ಟಕ್ಕೆ ನಿಲ್ಬಹುದು. ಅಂದ್ರೆ ಬೆಳಕು ಮಾತ್ರ ಇರ್ಲಿ ನಮ್ಗೆ ಅಂತಂದ್ರೆ, ಇಲ್ಲ ನನಗೆ ಇದು ಇನ್ನ ಓಪನ್ ಆಗ್ಲಿ ಅಂತಂದ್ರೆ ಮತ್ತೆ ಇದನ್ನ ಏನ್ ಮಾಡ್ಬೋದು, ಈ ತರ ಓಪನ್ ಸಹ ನಾವು ಮಾಡಬಹುದು. ತುಂಬಾ ಲಕ್ಸುರಿ ಆಗಿದೆ ನೋಡಿ, ಹೆಂಗಿದೆ ಗುರು ಇದು. ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ ಅಮ್ಮ, ಅದ್ರಲ್ಲೂ ನಾವ್ ಇವಾಗ ಹೊಲದ ಹತ್ರ ಗಾಡಿ ಹಾಕೊಂಡಿದೀವಿ, ಹಿಂಗೇ ಮಲಗ್ಬೋದು. ತುಂಬಾ ಗಾಳಿ ಬೀಸ ಲಕ್ಸುರಿಯಾಗಿ ಮಲಗ್ಬೋದು. ತುಂಬಾ ಖುಷಿ ಆಯ್ತು. ನೋಡೋಣ ಹೊರಗಡೆ ನಿತ್ರೆ, ಇಲ್ಲಿ ನಿತ್ರೆ ಅಲ್ಲಿ ಹೆಂಗ್ ಕಾಣುತ್ತೆ ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನನ್ನ ಬಾಡಿ ಮಾತ್ರ ಇಲ್ಲಿ ಚೆನ್ನಾಗಿ ಬರುತ್ತೆ. ನನ್ನಂತವ್ರು ಒಂದ್ 3 ಜನ ನಿಂತ್ಕೋಬಹುದು. ತುಂಬಾ ತುಂಬಾ ಸೂಪರ್ ಆಗಿದೆ ಗುರು. ಹೆಂಗಿದೆ ನೋಡಿ, ಇಲ್ಲಿ ನಿಂತ್ಕೊಂಡು ಸಿಟಿ ಒಳಗಡೆ ಹೋಗ್ತಾ ಇದ್ರೆ ಹಿಂಗಿರ್ಬೇಕು. ಪಕ್ಕದಲ್ಲಿ ಯಾರಾದ್ರೂ ನಿಲ್ಲಿಸ್ಕೋಬಹುದು, ಬಟ್ ಸದ್ಯಕ್ಕೆ ನಾನು ಒಬ್ನೇ ಸಾಕು. ತುಂಬಾ ಚೆನ್ನಾಗಿದೆ. ಈ ತರ ಸಿಟಿಯಲ್ಲಿ ಸಿಟಿನ ನೋಡ್ಬೇಕಂದ್ರೆ ಅಥವಾ ಮೈಸೂರಿಗೆ ಹೋದ್ರೆ ಮೈಸೂರ ದಸರಾ ಟೈಮಲ್ಲಿ ಹೋದ್ರೆ ದಸರಾನ ನೋಡ್ಬೇಕು ಅಂದ್ರೆ ನೋಡಿ ಈ ತರ ಈ ಗಾಡಿನ ಎತ್ಕೊಂಡು ಹೋದ್ರೆ ಹಿಂಗಾರು ನಿಂತ್ಕೊಂಡ್ ನೋಡು, ಹಿಂಗಾರು ನಿಂತ್ಕೊಂಡ್ ನೋಡು, ಅಥವಾ ಹಿಂಗಾರು ನಿಂತ್ಕೋ, ಇಲ್ಲ ನನ್ ಹಿಂದೆನೆ ನೋಡ್ಬೇಕು ಅಂತಂದ್ರೆ ಹಿಂದಕ್ ಬೇಕಾದ್ರೂ ಈ ತರ ನೀನು ತಿರಿಕೊಂಡು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ತುಂಬಾ ಇಷ್ಟ ಆಯ್ತು ಈ HYUNDAI ಕಂಪನಿಯವರು ಮಾರ್ಕೆಟ್ಗೆ ಬಿಟ್ಟಿರ್ತಕ್ಕಂತಹ ಕ್ರೆಟಾ ಆಪ್ಷನಲ್ ಈ car. ಅದರಲ್ಲೂ ಟಾಪ್ ಎಂಡ್ ತುಂಬಾ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟವಾಗುವ ಹಾಗೆ ಎಲ್ಲರಿಗೂ ಯಾವ್ಯಾವ ಫೀಚರ್ ಬೇಕು ಅದನ್ನ ಕೊಟ್ಟಿದ್ದಾರೆ. ನಾನು ಹೇಳ್ದಂಗೆ ಇದರಲ್ಲಿ 19 ಆಪ್ಷನ್ ಏನೋ ಗಾಡಿನಲ್ಲಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ವಿಡಿಯೋ ಮಾಡಿದ್ರೆ ಈ 19 ಫೀಚರ್ ಯಾವುದು ಅಂತ ನನ್ನ ಚಾನಲ್ ನಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಈ ಡೋರ್ ಮೊದಲನೇದಾಗಿ ಡೋರ್ ಅಂತ ಬಂದಾಗ ಲಾಕ್ ಸಹ ಇದೆ. ನಾರ್ಮಲ್ ಆಗಿ ಮಿರರ್ ಸಾರಿ ಗ್ಲಾಸ್ ನ ಮೇಲೆ ಇಳಿಸ್ಲಿಕ್ಕೆ ಕೊಟ್ಟಿದ್ದಾನೆ. ಹಾಗೆ ಇದರಲ್ಲಿ ವಿಶೇಷವಾಗಿ ಏನ್ ಕೊಟ್ಟಿದ್ದಾನಪ್ಪ ಅಂತಂದ್ರೆ, ಯಾರಾದ್ರೂ ಹುಡುಗರು ಮದುವೆ ಆಗದೆ ಇರ್ತಕ್ಕಂಥ ಹುಡುಗರು ತಮ್ಮ ಹುಡುಗಿರ್ನ ಕೂರಿಸ್ಕೊಂಡು ಹೋಗ್ಬೇಕಾದ್ರೆ ನೋಡಿ ಇದನ್ನ ಹಿಂಗ್ ಹಾಕೊಂಡ್ರೆ ಮುಗ್ದೋಯ್ತು. ಅಥವಾ ಸೂರ್ಯನ ಕಿರಣಗಳಿಂದ ನಮಗೆ ಪ್ರೊಟೆಕ್ಷನ್ ಬೇಕಲ್ವಾ, ಆಗ್ಲೂ ಬೇಕಾದ್ರೆ ಇದನ್ನ ಹಾಕೊಳ್ಬಹುದು. ನಿಮ್ ಹುಡುಗಿರ್ ಕೂರಿಸ್ಕೊಂಡಾಗ ಹಾಕಬೇಡಿ, ನಾನೇನೋ ಒಂದ್ ವಿಡಿಯೋಗೋಸ್ಕರ ಸುಮ್ನೆ ಹೇಳ್ದೆ ಗುರು. ಹಾಗೆ ಬಂದು ಇದರಲ್ಲಿ ಸೀಟ್ ಅಂತ ಬಂದಾಗ ನೋಡಿ ರಿಕ್ಲೈನಿಂಗ್ ಒಂದು ಸೀಟ್ ಕೊಟ್ಟಿದ್ದಾನೆ, ಅಡ್ಜಸ್ಟೇಬಲ್. ನಿಮ್ಗೆ ಯಾವ ತರ ಬೇಕಾದನ್ನ ಈ ಸೀಟ್ ಅನ್ನ ನಾವು ಅಡ್ಜಸ್ಟ್ ಮಾಡ್ಕೋಬಹುದು. 3 ಆಂಗಲ್ ಅಲ್ಲಿ ಕೊಟ್ಟಿದ್ದಾನೆ ನೋಡಿ, 1 2 3 ಅಂತ ಹೇಳಿ ಕೊಟ್ಟಿದ್ದಾನೆ. ಈ ತರ ನಿಮಗೆ ಅಡ್ಜಸ್ಟೇಬಲ್ ಸಹ ನಾವು ಮಾಡ್ಕೊಳ್ಬಹುದು. ತುಂಬಾ ಚೆನ್ನಾಗಿದೆ ಸೀಟ್ ಸಹ. ಬನ್ನಿ ನೋಡೋಣ ಒಳಗಡೆ ಹೇಗಿದೆ ಅಂತ ಹೇಳಿ. 3 ಸ್ಟೆಪ್ ಅಲ್ಲಿ ಇದನ್ನ ರಿಕ್ಲೈನ್ ಮಾಡ್ಕೋಬಹುದು. ಮತ್ತೆ ನಾವಿವಾಗ ನನ್ನ ಬ್ಲಾಕ್ ಬ್ಯೂಟಿ ಒಳಗಡೆ ಬಂದಿದೀವಿ. ಮೊದಲನೇದಾಗಿ ಬಂದು ನಮ್ಗೆ ಯಾವುದೇ ಗಾಡಿಯಲ್ಲಿ ಕೂತಾಗ ಹಿಂದೆ ಕೂತಾಗ ಸ್ವಲ್ಪ ಮಂಡಿ ಹೊಡಿತಾ ಇರ್ತಕ್ಕಂಥದ್ದು ಚೆನ್ನಾಗಿಲ್ಲ, ಇದು ಬೂಟ್ ಚೆನ್ನಾಗಿಲ್ಲ, ಬೂಟ್ ಸ್ಪೇಸ್ ಚೆನ್ನಾಗಿಲ್ಲ, ನಮ್ಗೆ ಮಂಡಿ ಎಲ್ಲ ಹೊಡಿತಿದೆ, ಆರ್ಮ್ ಎಲ್ಲ ಹೊಡಿತಿದೆ ಅಂತ ಹೇಳ್ತೀವಲ್ವಾ. ಈ ಗಾಡಿನಲ್ಲಿ ತುಂಬಾ ಲಕ್ಸುರಿ ಆಗಿ, ತುಂಬಾ ಸ್ಪೇಸ್ ಆಗಿ, ತುಂಬಾ ಸ್ಪೇಸ್ ನ ಕೊಟ್ಟು ಮಾಡಿದಾನೆ. ಎಷ್ಟೇ ದಪ್ಪ ಇರೋರು ಬೇಕಾದ್ರೆ ನೋಡ್ರಪ್ಪ, ಒಂದು ಕುಂಟಾಲ್ ಮೇಲೆ ಇರೋರು ಬೇಕಾದ್ರೆ ಇಲ್ಲಿ ಕೂತ್ ಬೇಕಾದ್ರೆ ಆರಾಮಾಗಿ ಒಂದು ಡ್ರೈವ್ ನ ಮಾಡ್ಬೋದು. ಹಾಗೆ ಇಲ್ಲಿ ಕಪ್ ಹೋಲ್ಡರ್ ಸಹ ನೋಡಿ, ಮಧ್ಯದಲ್ಲಿ ಏನ್ ಮಾಡಿದಾನಪ್ಪ ಅಂತಂದ್ರೆ ಒಂದು ಕಪ್ ಹೋಲ್ಡರ್ ಸಹ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಹೊಸ ಗಾಡಿ ಓಪನ್ ಮಾಡಿಲ್ಲ, ನಾವೇ ಓಪನ್ ಮಾಡ್ಬಿಡೋಣ. ಅವ್ರಿಗಿನ್ನ ಫಸ್ಟ್ ನಾವೇ ಎಳೆದು ಬಿಡೋಣ ಇದನ್ನ. ಫೈನಲ್ ಅಯ್ಯೋ ಬರ್ತಾನೆ ಇಲ್ಲ, ಇದು ಯಾವ್ದೋ ಕವರು ಜಾಸ್ತಿ ದುಡ್ಡು ಕೊಟ್ಟಿದ್ವಲ್ಲ ಅದಕ್ಕೆ. 2 ಕಪ್ ಹೋಲ್ಡರ್ ಸಹ ಇದರಲ್ಲಿ ಕೊಟ್ಟಿದ್ದಾನೆ. ವಾಟರ್ ಬಾಟಲ್ಗಳನ್ನ ಮಾತ್ರ ಇಟ್ಕೊಳ್ಬಹುದು, ಬೇರೆಯವ್ರು ಏನೇನು ಇಟ್ಕೊಳ್ತಾರೋ, ಬಟ್ ನಾವಿವಾಗ ಸದ್ಯಕ್ಕೆ ವಾಟರ್ ಬಾಟಲ್ ಇಟ್ಕೊಳ್ಳಿಕ್ಕೆ ಇದು ಕಪ್ ಹೋಲ್ಡರ್ ಕೊಟ್ಟಿದ್ದಾನೆ. ಹಾಗೆ ಇದನ್ನ ಕ್ಲೋಸ್ ಮಾಡ್ಬಿಡೋಣ, ಸಾಕಿದ್ರ ಅವಶ್ಯಕತೆ ನಮ್ಗೆ ಇವಾಗ ಮುಗೀತು. ಅಯ್ಯೋ ಏನ್ ಕೊಟ್ಟಿದ್ದಾನೆ ಗೊತ್ತಾ ಗುರು, ನಾ ಸಣ್ಣ ಇರೋದಕ್ಕೂ ಅದಕ್ಕೂ ಇದು ಹಾಕಕ್ಕೆ ಆಯ್ತಿಲ್ಲ. ಎಸ್, ಸೀಟ್ ಮಾತ್ರ ತುಂಬಾ ಲಕ್ಸುರಿ ಆಗಿದೆ. ಮತ್ತೆ ಬಂದು ಈ ಸೀಟ್ ಹಿಂದೆಯಿಂದ ಒಂದು ಪಾಕೆಟ್ ಏನಾದ್ರು ಇಟ್ಕೊಳ್ಳಿಕ್ಕೂ ಸಹ ಇಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ. ನಮ್ ಗಾಡಿಲೆಲ್ಲ ದೊಡ್ಡದಾಗಿ ಕೊಡ್ತಿದ್ದ, ದುಡ್ಡು ಜಾಸ್ತಿ ಇಸ್ಕೊಂಡ್ರು ಬಡ್ಡಿ ಮಕ್ಳು ಕಡಿಮೆ ಜಾಗ ಕೊಟ್ಟವ್ರೆ, ಇರ್ಲಿ. ಹಾಗೆ ಹಿಂದೆ ಕೂತವ್ರಿಗೆ AC ಬೇಕಲ್ವಾ ನಮ್ಗೆ, ಎಸಿನೂ ಸಹ ಎಡ ಬಲ
ಬೇಕಾದ್ರೆ ಹಾಕೊಳ್ಬಹುದು. ಹಾಗೆ ಚಾರ್ಜರ್ ಹಾಕೊಳ್ಳಿಕ್ಕೂ ಸಹ ನಿಮ್ಗೆ ಟೈಪ್ ಸಿನು ಕೊಟ್ಟಿದ್ದಾನೆ. ಐಫೋನ್ ಇದ್ದವ್ರು ಐಫೋನ್ ಹಾಕೊಳ್ಳ್ರಪ್ಪ, ಏನೋ ಒಂದು ಹಾಕೊಳ್ಳಿ ಅಂತ ಎರಡು ಚಾರ್ಜರ್ನ ಕೊಟ್ಟಿದ್ದಾನೆ. ಹಾಗೆ ಮೊಬೈಲ್ ನ ಇಡ್ಲಿಕ್ಕೂ ಸಹ ಒಂದು ಮೊಬೈಲ್ ಹೋಲ್ಡರ್ ಸಹ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ. ಹಾಗೆ ಇಲ್ಲೊಂದು ಕಪ್ ಹೋಲ್ಡರ್ ಜೊತೆ ಇಲ್ಲೊಂದು ಏನಾದ್ರು ಇಟ್ಕೊಳ್ಳಿಕ್ಕೆ ಇದು ಹೇಳಿಲ್ಲ ನೋಡಿ, ಈ ತರ ಒಂದು ಚಿಕ್ಕದಾಗಿ ಒಂದು ಕೈನ ಇಟ್ಕೊಳ್ಬಹುದು, ಆರ್ಮ್ ರೆಸ್ಟ್ ಸಹ ಆ ತರ ಯೂಸ್ ಮಾಡಬಹುದು. ಹಾಗೆ ಒಳಗಡೆ ಏನಾದ್ರು ಇಟ್ಕೊಳ್ಳಿಕ್ಕೂ ಸಹ ಇಟ್ಕೊಳ್ಬಹುದು. ಫೈನಲಿ ಗಾಡಿನ ನನಗೆ ತಿಳಿದಷ್ಟು ಮಟ್ಟಿಗೆ ಈ ಗಾಡಿ ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಎಲ್ಲಾದ್ರೂ ಏನಾದ್ರೂ ತಪ್ಪಾಗಿ ಹೇಳಿದ್ರೆ ಯಾರು ಬೇಡ ಕಮೆಂಟ್ ಹೊಡಿಬೇಡಿ, ಹೊಡೆಯೋದು ಹೊಡಿತೀರಾ, ತುಂಬಾ ಚೆನ್ನಾಗಿರೋ ಕಮೆಂಟ್ ಹೊಡೀರಪ್ಪ. ಎಸ್, ಫೈನಲಿ ಗಾಡಿಗೆ ನಾವು ಕೊಟ್ಟಿರ್ತಕ್ಕಂಥ ಅಮೌಂಟ್ ಎಷ್ಟು? 25 ಲಕ್ಷ 25 ಲಕ್ಷ ಅಂತಿದ್ರಲ್ಲ ಈ ಗುರುಗಳು ಅನ್ಕೊಳ್ಬೇಡಿ. ಈ ಗಾಡಿಗೆ ಕೊಟ್ಟಿರ್ತಕ್ಕಂಥದ್ದು 24 ಲಕ್ಷ. HYUNDAI ಕಂಪನಿಯ ಕ್ರೆಟಾ SX4 model, ಇದು ಟಾಪ್ ಎಂಡ್ ಮಾಡೆಲ್. 24 ಲಕ್ಷದೇನೋ ಅಮೌಂಟ್ ನ ಇವರು ಪೇ ಮಾಡಿದಾರಂತೆ. ಇನ್ನು 1 ಲಕ್ಷದ ಇವರು ಎಕ್ಸ್ಟ್ರಾ ಏನೋ ಹಾಕ್ಲಿಕ್ಕೆ ಹಾಕಿದ್ದಾರೆ. ಬಟ್ ಗಾಡಿ ಡೆಲಿವರಿ ತಗೊಳ್ಬೇಕಾಗಿದ್ದರಿಂದ ನಾವು ಗಾಡಿ ಡೆಲಿವರಿ ತಗೊಂಡಿದೀವಿ. ಮತ್ತೆ ಈ ಗಾಡಿ ನಮ್ಮ ಹಾಸನಿಂದ ಬೆಂಗಳೂರಿಗೆ ನಾಡ್ದು ಇದು ಹೋಗ್ತಾ ಇದೆ. ಸ್ವಲ್ಪ ಗಾಡಿಗೆ ಅದು ಇದು ಹಾಕಿಸ್ಬೇಕಾಗಿರೋದ್ರಿಂದ ತುಂಬಾ ಚೆನ್ನಾಗಿದೆ. ಒಂದು ಹಳ್ಳಿ ಹುಡುಗ, ಒಬ್ಬ ರೈತನ ಮಗ ನಮ್ಮ ಹಳ್ಳಿಗೆ ಈ ತರ ಒಂದು ಕಾರ್ನ ತಂದಿದ್ದಾರೆ ಅಂತಂದ್ರೆ ತುಂಬಾ ಖುಷಿ ಆಯ್ತು. ನೋಡಿ, ಈ ವಿಡಿಯೋದಲ್ಲಿ ಹಾಕಿರ್ತೀನಿ, ನಾವು ಗಾಡಿನ ಪೂಜೆ ಮಾಡ್ಬೇಕಾದ್ರೆ ನಮ್ಮ ಹಳ್ಳಿಯಲ್ಲಿ ಯಾವ ತರ ಜನ ಇವತ್ತಿಗೂ ಸಿಟಿಲಿ ನೋಡಿ ಪಕ್ಕದ ಮನೆಯವನೇ ಗೊತ್ತಿರಲ್ಲ, ಬಟ್ ನಮ್ಮ ಹಳ್ಳಿಲಿ ಯಾರೋ ಒಬ್ಬ ಏನೋ ಒಂದು ತಂದಿದ್ದಾನೆ ಅಂತ ಅಂದ್ರೆ ಅಥವಾ ಯಾರೋ ಒಬ್ಬ ಏನೋ ಒಂದು ಮಾಡ್ತಿದ್ದಾನೆ ಅಂದ್ರೆ ನಮ್ಮ ಕಡೆ ಹಳ್ಳಿಲಿ ಪ್ರೋತ್ಸಾಹ ಕೊಡ್ತಾರೆ, ಹೇಳ್ತಾರೆ ಹೊಟ್ಟೆ ಕಿಚ್ಚು ಮತ್ತೊಂದು ಮಗದೊಂದು ಅಂತ. ಅದ್ಯಾವ್ದು ಇಲ್ಲ ಗುರು, ದೇವರ ಮೇಲೆ ನಂಬಿಕೆ ಇಡಬೇಕು, ಭಕ್ತಿಯನ್ನ ಇಡಬೇಕು. ನಾನ್ ಮಾಡೋ ಕೆಲ್ಸನ ಶ್ರದ್ಧಾ ಭಕ್ತಿಯಿಂದ ನಿಯತ್ತಾಗಿ ಮಾಡ್ಕೊಂಡು ಹೋದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಉದಾಹರಣೆಗೆ ನಮ್ಮ ಮನು ಅಣ್ಣ.
ಯಾರು ನಮ್ಮ ಮನು ಅಣ್ಣ, ಅವ್ರು ಯಾರು, ಏನ್ ಮಾಡ್ತಿದ್ದಾರೆ, ಅವ್ರ ಬಗ್ಗೆ ಒಂದು ಸ್ಮಾಲ್ ಇಂಟ್ರೊಡಕ್ಷನ್ ಕೊಡ್ತೀನಿ ನೋಡಿ. ಹಳ್ಳಿ ಹುಡುಗ, ಒಬ್ಬ ರೈತನ ಮಗ, ಹಳ್ಳಿಯಲ್ಲಿ ಓದು ಬೆಳೆದು ಕೆಲವು ವರ್ಷಗಳ ಕಾಲ ಬೇರೆ ಬೇರೆ ಕಂಪ್ನಿಯಲ್ಲೇನೋ ವರ್ಕ್ ಮಾಡಿ ಅವ್ರ ಅಂಡರಲ್ಲಿ ಇದ್ದು ಬೆಂಗಳೂರಲ್ಲಿ ಒಂದು ಸಂಸ್ಥೆನ ಮಾಡಿದ್ರು. ಆ ಸಂಸ್ಥೆ ಓಪನಿಂಗ್ಗೆ ನಾನು ಹೋಗಿದ್ದೆ. ಒಂದು ಸೋಲಾರ್ ಅಂದ್ರೆ ಟಾಟಾ ಕಂಪ್ನಿಯವ್ರ ಜೊತೆ ಒಂದು ಟೈಅಪ್ ಆಗಿ ಅವರು ಒಂದು ಸಂಸ್ಥೆನ ಮಾಡಿದ್ರು. ಒಂದು 3 ವರ್ಷಗಳ ಕಾಲ ಬೆಂಗಳೂರಲ್ಲಿ ಆ ಸಂಸ್ಥೆನ ನಡೆಸಿದ್ರು. ಅದಾದ್ಮೇಲೆ ನನ್ನೂರು ನನ್ನ ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಹೇಳಿ ಆ ಬೆಂಗಳೂರನ್ನ ಬಿಟ್ಟು ಹಾಸನಿಗೆ ಬಂದು ಹಾಸನಲ್ಲಿ ಒಂದು ವಿಸ್ತಾರ ಸೋಲಾರ್ ಎಂಬ ಒಂದು ಸಂಸ್ಥೆಯನ್ನ ಹಾಸನಲ್ಲಿ ನಿರ್ಮಾಣವನ್ನು ಮಾಡಿ ಅದರಲ್ಲೂ ರೈತರಿಗೂ ಸಹ ಹೆಲ್ಪ್ ಆಗ್ಲಿ ಅಂತ ಹೇಳಿ ಯಾವುದೇ ರೀತಿಯ ಲಾಭವಿಲ್ಲದೆ, ಓಪನ್ ಆಗಿ ಹೇಳ್ತೀನಿ ಗುರು, ಏನಕ್ಕಂದ್ರೆ ನಾನು ಅವರಿಂದ ಒಂದು ಸೋಲಾರ್ ಹಾಕ್ಸ್ಕೊಂಡಿದ್ದೀನಿ ನನ್ನ ಮನೆ ಒಂದು ಬೋರ್ವೆಲ್ಗೆ, ಯಾವುದೇ ರೀತಿಯ ಲಾಭವಿಲ್ಲದೆ, ಯಾಕೆ ರೈತರು ಮಗನಾಗಿರೋದ್ರಿಂದ ಒಂದು ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಸೋಲಾರ್ಗಳನ್ನ ಸಹ ಇವರು ಅಳವಡಿಸಿ ಕೊಡ್ತಿರ್ತಕ್ಕಂಥದ್ದು. ಯಾರವರು ಅಂತ ಕಾಯ್ತಾ ಇದ್ದೀರಾ ನೋಡಿ, ಇವರೇ ಅವರು ಮನು ಅಣ್ಣ. ಹೇಗನ್ನಿಸ್ತಿದೆ, ಒಂದು ಗಾಡಿ ತಂದಿದ್ದೀರಾ?
ಸರ್, ಇದು ನನ್ನ ಡ್ರೀಮ್ ಅಲ್ಲ. ಅಪ್ಪ ಅಮ್ಮನ ತುಂಬ ಈಡೇರಿಸಿದ್ದೀನಿ. ಸೊ ಇನ್ನು ಮುಂದೆ ಅವ್ರದ್ದು ಡ್ರೀಮ್ಗಳಿದ್ದಾವೆ, ಅದನ್ನು ಫುಲ್ ಕಂಪ್ಲೀಟ್ ಮಾಡಬೇಕು, ಫುಲ್ಫಿಲ್ ಮಾಡಬೇಕು. ಅದೇ ನನ್ನ ಡ್ರೀಮ್ ಇದೆ. ಸೊ ನಾನೀಗ ಹಾಸನಿಗೆ ಬಂದಿದ್ದೀನಿ, ಹಾಸನ ಕಂಪ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ಅಪ್ಪನ ಡ್ರೀಮ್ ಇತ್ತು, ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೂ ಮುಂದಕ್ಕೆ ಮಾಡಬೇಕು, ಅದು ಕಂಪ್ಲೀಟ್ ಮಾಡಬೇಕು.
Bro, once again congratulation. ತುಂಬಾ ಖುಷಿ ಆಯ್ತು. ಹಳ್ಳಿ ಹುಡುಗ ಹಳ್ಳಿಯಿಂದ ಬೆಳೆದು ದಿಲ್ಲಿ ಗಂಟ ಮುಟ್ಟಿದ್ದಾರೆ. ತುಂಬಾ ತುಂಬಾ ಖುಷಿ ಆಗುತ್ತೆ.
ಬನ್ನಿ.
ಎಷ್ಟೋ ಸಲ ಬೆಂಗಳೂರಿಗೆ ಹೋದಾಗೆಲ್ಲ ಮನು ಅಣ್ಣ ನನಗೆ ಹೇಳ್ತಿದ್ರು, ಅವ್ರು ಯಾವ ರೀತಿ ಬೆಳೆದು ಬಂದ್ರು. ಬೆಂಗಳೂರಲ್ಲಿ ಇದ್ದಾಗ ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಪಡ್ತಿದ್ರು. ಬಟ್ ಇವತ್ತು ನೋಡಿ, ಒಂದು ಹೊತ್ತಿನ ಊಟನ ಮಾಡ್ಬೇಕಂದ್ರೆ ದುಡ್ಡಿಲ್ಲ, ಹಣ ಇಲ್ಲ, ಬರೋ ಸಂಬಳ ನನಗೆ ರೆಂಟ್ ಕಟ್ಟಕ್ ಆಗ್ತಿಲ್ಲ, ನನ್ನ ಮನೆಗೂ ಸ್ವಲ್ಪ ಹಣ ಕೊಡ್ಬೇಕು, ಈ ತರ ಎಲ್ಲ ಇರ್ತಿತ್ತು ಅಂತ ಹೇಳ್ತಿದ್ರು. ಬಟ್ ಇವತ್ತು ಅವತ್ತು ಕಷ್ಟ ಪಟ್ಟಿದ್ದಾರೆ, ಇವತ್ತೇನಾಗಿದ್ದಾರೆ ಗೊತ್ತಾ? ನಮ್ಮ ಹಳ್ಳಿಯಲ್ಲಿ, ಅದರಲ್ಲೂ ನಮ್ಮ ಜಿಲ್ಲೆಯಲ್ಲಿ ಹಾಸನಲ್ಲಿ ಒಂದು ಸಂಸ್ಥೆನೆ ಮಾಡಿದ್ದಾರೆ. ತುಂಬಾ ತುಂಬಾ ಖುಷಿ ಆಯ್ತು. ಹೀಗೆ ನಮ್ಮ ರೈತರು ಮಕ್ಕಳುಗಳು ಮಾಡಿ ಏನಾದ್ರೂ ಒಂದು ಸಮಾಜಕ್ಕೆ ನಿಮ್ ಕೊಡುಗೆ. ಯಾವತ್ತು ಯಾರು ಸಾಯ್ತೀವೋ ಗೊತ್ತಿಲ್ಲ, ಇರೋದು ಒಂದೇ ಜೀವನ. ಸಮಾಜಕ್ಕೆ ನಾನು ಏನಾದ್ರೂ ಒಳ್ಳೇದ್ ಕೊಟ್ಟು ಹೋದ್ರೆ ಸಮಾಜ ನಾನ್ ಸತ್ರುನು ಏನ್ ಮಾಡುತ್ತೆ, ಇಂಥವ್ ನೀನ್ ಕೊಟ್ಟೋದ ಅಂತಿರ್ತಾರೆ. ಹಾಗೆ ಸಮಾಜಕ್ಕೂ ಏನಾದ್ರೂ ಕೊಡಿ, ಹಾಗೆ ನೀವು ಸಹ ತುಂಬಾ ಚೆನ್ನಾಗಿರಿ. ತುಂಬಾ ಖುಷಿ ಆಯ್ತು ಇವತ್ತಿ ಗಾಡಿ ಒಳಗಡೆ ಕೂತು. ಇದು ನನ್ನ ಮೊದಲನೇ ರಿವ್ಯೂ. ಪೂಜೆಗೆ ಅಂತ ಕರೆದಿದ್ರು, ನಾ ಗಾಡಿ ನೋಡಿದ್ಮೇಲೆ ರಿವ್ಯೂ ಮಾಡೋಣ ಅಂತ ಹೇಳಿ ಮನಸ್ಸಿಗೆ ಬಂತು, ಅದಕ್ಕೋಸ್ಕರ ಈ ರಿವ್ಯೂನ ಮಾಡ್ತಾ ಇದ್ದೀನಿ. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರಾದ್ರೂ ಬೈ ಮಾಡೋರಿದ್ರೆ, ಯಾವ ಗಾಡಿ ತಗೋಬೇಕು ಅನ್ನೋರಿದ್ರೆ ನೋಡಿ, ಈ ಗಾಡಿನೂ ಸಹ ನೀವೇನ್ ಮಾಡಬಹುದು, ಒಂದ್ಸಲ ಹೋಗಿ ಟೆಸ್ಟ್ ಡ್ರೈವ್ ಮಾಡಿ. ಹಾಸನಲ್ಲಿ ಇದೆ, ಮೈಸೂರಲ್ಲಿ ಇದೆ, ಹಾಗೆ ಬೆಂಗಳೂರಲ್ಲೂ ಸಹ ಇದು ಇರ್ತಕ್ಕಂಥದ್ದು ಕಂಪ್ನಿ. ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಿ, ಗಾಡಿ ಬಗ್ಗೆ ವಿಚಾರಿಸಿ ಗಾಡಿನ ತಗೊಳ್ಳಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ನೋಡಿ, ರೈತ ಗುರೂಜಿ ಎಂಬ ಒಂದು ಚಾನೆಲ್ ನ ನಾನು ಸಹ ಮಾಡಿದ್ದೀನಿ. ಒಬ್ಬ ರೈತನ ಮಗನಾಗಿ, ಒಬ್ಬ ಗುರೂಜಿ ಆಗಿ ಈ ಒಂದು ಚಾನೆಲ್ ನ ನಾನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಏನಾದ್ರೂ ಇಷ್ಟವಾಗಿದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಉತ್ತಮವಾದ ಕಮೆಂಟ್ ನ ಗಾಡಿ ಬಗ್ಗೆ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.
ಶೂರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ.
ಇದುವರೆಗೆ ಗಾಡಿ ಬಗ್ಗೆ ಹೊರಗಡೆ ನಿಂತು ಒಳಗಡೆ ಬಂದು ಹೇಗಿದೆ ಅಂತ ಮಾತ್ರ ತೋರಿಸ್ತೆ. ಇವಾಗ ಗಾಡಿ ಓಡಿಸಿದ್ಮೇಲೆ ತಾನೇ ಗಾಡಿ ಹೆಂಗೆ ಏನು ಅಂತ ಇದ್ರ ಬಂಡವಾಳ ಗೊತ್ತಾಗೋದು. ಎಸ್, ಇವಾಗ ಗಾಡಿನ ಒಂದು ಟೆಸ್ಟ್ ಡ್ರೈವ್ ಸಹ ಹೋಗೋಣ. ಮೊದಲನೇದಾಗಿ ಇಂಜಿನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಇವಾಗ ಗಾಡಿ ಸ್ಟಾರ್ಟ್ ಆಯ್ತು. ನೋಡೋಣ, ಮೊದಲನೇ ಗೇರ್ಗೆ ಹಾಕಿ ಗಾಡಿನ ಮೂವ್ ಮಾಡ್ತಾ ಇದ್ದೀನಿ. ಖುಷಿ ಆಗ್ತಾ ಇದೆ ನನಗೆ. ಗಾಡಿ ಓಡ್ಸಕ್ ಕೊಟ್ಟಿದ್ದಾರೆ, ಕಾಣ್ತಾನೆ ಇಲ್ಲ ಗುರು, ನಾನು ಅಷ್ಟೊಂದು ಕುಳ್ಳಾಗಿದ್ದೀನ ಅಂತ ಯಾರಿಗ್ ಗೊತ್ತು. ನೋಡೋಣ ಇವಾಗ. ಎಸ್, ಗಾಡಿ ಹೋಗ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಲಕ್ಸುರಿ ಆಗಿದೆ ಗುರು ಗಾಡಿ ಮಾತ್ರ. ಸ್ಟೇರಿಂಗ್ ನೋಡಿ ಎಷ್ಟು ಸ್ಮೂತ್ ಇದೆ ಗೊತ್ತಾ.
ಏನೋ ಒಂಥರ ಗಾಡಿ ಓಡಿಸ್ತಾ ಇದ್ದೀನೋ ಇಲ್ವೋ ಅಂತ ಅನಿಸ್ತಾ ಇದೆ. ಅದ್ರಲ್ಲೂ ನೋಡಿ ವ್ಯೂ ಇಲ್ಲಿ ಈ ದೊಡ್ಡ ದೊಡ್ಡ XUV segment ಅಲ್ಲಿ ಗಾಡಿಯಲ್ಲಿ ಇರ್ತಲ್ಲ, ಅದೇ ತರ ಈ ತರ ಒಂದು ಮುಂದೆ ಬಾನೆಟ್ ಸಹ ಇದೆ. ತುಂಬಾ ಚೆನ್ನಾಗಿದೆ. ಈ ತರ ಹೋಗ್ತಾ ಇದ್ದೀನಿ, ಗಾಡಿ ಮಾತ್ರ ಅಲ್ಟಿ ಆಗಿದೆ, ಖುಷಿ ಆಯ್ತಿದೆ. ನಮ್ಮ ಮನು ಅಣ್ಣ ನನ್ ಕೈಲಿ ಗಾಡಿ ಕೊಟ್ಟು ಇವಾಗ ಡ್ರೈವ್ ಮಾಡಿಸ್ತಿದ್ದಾರೆ. ನಾನು ಯಾರ್ದೋ ಗಾಡಿ ಅಷ್ಟು ಓಡಿಸ್ಲಿಕ್ಕಿಲ್ಲ, ಬಟ್ ಇವತ್ತು ಮೊದಲನೇದಾಗಿ ನನ್ನ ಗಾಡಿ ಬಿಟ್ರೆ ಇದೇ ಗಾಡಿನ ನಾನು ಓಡಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಗಾಡಿ ತಗೊಳ್ಬೇಕು ಅನ್ನೋರು ಟೆಸ್ಟ್ ಡ್ರೈವ್ ಮಾಡಿ ಗಾಡಿನ ತಗೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. All the best. Tata, bye bye.